ನಮಸ್ಕಾರ, GK Aithal ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಬಾಂಬೆ ಸೋಜಿ ಒತ್ತು ಸೇವಿಗೆ ಮಾಡುವ ವಿಧಾನವನ್ನು ತೋರಿಸ್ಕೊಡ್ತಾ ಇದ್ದೇನೆ. ಮೊದಲಿಗೆ ಅದಕ್ಕೆ ಬೇಕಾಗುವ ಪದಾರ್ಥಗಳನ್ನು ನಾನು ನಿಮಗೆ ತೋರಿಸ್ತೇನೆ. ಒಂದು ಮೂರು ಕಪ್ನಷ್ಟು ಬಾಂಬೆ ಸೋಜಿ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೂರು ನಾಲ್ಕು ಸ್ಪೂನು ಎಣ್ಣೆ. ಇದನ್ನು ನಾವು ಅರ್ಧ ಗಂಟೆಯಲ್ಲಿ ರೆಡಿ ಮಾಡಿಕೊಳ್ಬೋದು. ನೋಡಿ, ಈಗ ಒಲೆ ಮೇಲೆ ಮೀಡಿಯಮ್ ಉರಿಲಿ ಬಾಣಲೆ ಇಟ್ಕೊಂಡು ಒಂದು ರವೆ ಎಷ್ಟೇ ಅಳತೆ ಮೂರು ಕಪ್ನಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೇನೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಮೂರು ನಾಲ್ಕು ಸ್ಪೂನು ಎಣ್ಣೆಯನ್ನು ಕೂಡ ಹಾಕ್ಕೊಳ್ತಾ ಇದ್ದೇನೆ. ಈಗ ನೀರು ಕುದಿಲಿಕ್ಕೆ ಬಿಡೋಣ. ಒಂದು ಐದು ನಿಮಿಷ ನಂತರ ನಾನೀಗ ರವೆಯನ್ನು ನಾವು ಈ ರೀತಿಯಾಗಿ ಕಲಿಸ್ತಾ ಕಲಿಸ್ತಾ ನಾವು ಹಾಕ್ಕೋಬೇಕು. ಗಂಟು ಬರಬಾರ್ದು. ರವೆನ ಹುರಿದಿಟ್ಕೊಳ್ಬೇಕು ಅಂತ ಏನಿಲ್ಲ, ಡೈರೆಕ್ಟಾಗಿ ನಾವು ಅಂಗಡಿಯಿಂದ ತಂದು ಈ ರೀತಿ ಹಾಕೋಬೋದು. ಮೂರು ಕಪ್ಪು ನೀರಿಗೆ ಮೂರು ಕಪ್ನಷ್ಟು ರವೆನ ಹಾಕ್ಕೊಂಡು ನಾನೀಗ ಈ ರೀತಿ ಇದು ಅರ್ಧ ಬೆಂದಿರ್ತದೆ. ಇದನ್ನು ನಾವೀಗ ಒಂದು ಸಣ್ಣ ಬೌಲ್ನಲ್ಲಿ ತೆಗೆದಿಟ್ಕೊಳ್ತೇನೆ. ನೋಡಿ, ಈ ರೀತಿ ರವೆ ಬೆಂದಿದೆ. ಈಗ ನೋಡಿ, ಇಡ್ಲಿ ಕೇಸ್ನ ನಾನು ಇದೇ ಸ್ಟವ್ ಮೇಲೆ ನೀರನ್ನಿಟ್ಟು ಕುದಿಲಿಕ್ಕೆ ಇಡ್ತೇನೆ. ಈಗ ನಾವು ಇದನ್ನು ರವೆನ ಈ ರೀತಿ ಸಣ್ಣ ಸಣ್ಣ ಕೈಯಲ್ಲಿ ಸ್ವಲ್ಪ ನೀರನ್ನು ಹಚ್ಕೊಂಡು ಉಂಡೆ ಮಾಡಿ ಇಟ್ಕೊಳ್ಳೋಣ. ತುಂಬ ಒಳ್ಳೆಯದಾಗಿ ಬರ್ತದೆ ಇದನ್ನು. ಇದನ್ನು ನಾವು ಒಂದು ಇಪ್ಪತ್ತು ನಿಮಿಷ ಇಡ್ಲಿ ಕೇಸ್ನಲ್ಲಿ ಬೇಯಿಸ್ಕೋಬೇಕಾಗ್ತದೆ ಹಬೆಯಲ್ಲಿ. ನೋಡಿ, ಈ ರೀತಿ ಉಂಡೆನೆಲ್ಲ ನಾನು ನಿಧಾನವಾಗಿ ಇಡ್ತಾ ಇದ್ದೇನೆ.
ನೀವು ಮನೇಲಿ ಮಾಡಿ ನಮ್ಮ ಕಮೆಂಟಲ್ಲಿ ತಿಳಿಸಿ. ನೋಡಿ, ಈ ರೀತಿ ರೆಡಿಯಾಗಿದೆ. ಇಪ್ಪತ್ತು ನಿಮಿಷ ನಂತರ ನಾವಿದನ್ನು ತೆಗೆದಿಟ್ಕೊಳ್ಳೋಣ. ನೋಡಿ, ಒತ್ತು ಸೇವಿಗೆ ಅಚ್ಚನ್ನು ನಾನು ತಗೊಂಡಿದ್ದೇನೆ. ಈ ಸೇವಿಗೆ ಅಚ್ಚನ್ನು ಹಾಕ್ಕೊಂಡು ನಾವೀಗ ಈ ರೀತಿ ಸ್ವಲ್ಪ ಎಣ್ಣೆಯನ್ನು ಸವರ್ಕೊಂಡು ನೋಡಿ, ಈಗಾಗಲೇ ಬೇಯಿಸಿದಂಥ ರವೆ ಉಂಡೆನ ಹಾಕ್ಕೊಳ್ತಾ ಇದ್ದೇನೆ. ನೋಡಿ, ಬಿಸಿ ಬಿಸಿಯಾಗಿ ನಾವು ಇದನ್ನು ಸೇವಿಗೆ ರೆಡಿ ಆಯಿತು. ಇದಕ್ಕೆ ನಾನು ಒಂದು ಮಜ್ಜಿಗೆ ಹುಳಿನ ಕೂಡ ರೆಡಿ ಮಾಡಿದ್ದೇನೆ ಸೈಡ್ ಡಿಶ್ಗೆ, ಒಳ್ಳೆ ಟೇಸ್ಟಿಯಾಗಿರ್ತದೆ. ಅದರ ವಿಡಿಯೋ ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಹಾಕಿದ್ದೇನೆ. ತುಂಬ ಟೇಸ್ಟಿಯಾಗಿರ್ತದೆ. ಇದಕ್ಕೆ ಕಾಯಲಿಕ್ಕೆ ಏನು ಟೈಮ್ ಏನಿಲ್ಲ, ಎಲ್ಲ ಪದಾರ್ಥಗಳು ರೆಡಿ ಇದ್ದರೆ ಬೇಗ ನಾವು ಅರ್ಧ ಗಂಟೆಯಲ್ಲಿ ಇದನ್ನು ನಾವು ರೆಡಿ ಮಾಡ್ಕೋಬೋದು. ನೋಡಿ, ಎಲ್ಲ ರೆಡಿಯಾಗಿದೆ. ತುಂಬ ಒಳ್ಳೆಯದಾಗಿ ಬಂದಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ. ನೋಡಿ, ಸೇವಿಗೆ ಎಷ್ಟು ಚೆನ್ನಾಗಿದೆ. ಮಜ್ಜಿಗೆ ಹುಳಿ ಕೂಡ ಒಳ್ಳೆ ಕಾಂಬಿನೇಷನ್. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.